Garuda Express, an international courier service.
ದುರದೃಷ್ಟವನ್ನ ಹೊಡೆದೋಡಿಸಿ ಅದೃಷ್ಟ ನಮ್ಮದಾಗಿಸ್ಕೊಳ್ಬೇಕಾದ್ರೆ ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು ಸಾಕಷ್ಟು ಪದ್ಧತಿಗಳನ್ನ, ಸಂಸ್ಕೃತಿಯನ್ನ, ಸಂಪ್ರದಾಯವನ್ನ, ಆಚಾರ ವಿಚಾರಗಳನ್ನ ಅವರು ತಾವು ರೂಢಿಸಿಕೊಂಡು ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವನ್ನ ಮಾಡಿಕೊಟ್ಟಿದ್ದಾರೆ. ಹೌದು, ಅಂತಹ ಅನೇಕ ಆಚಾರ ವಿಚಾರಗಳು ಇಂದಿಗೂ ನಾವು ಪಾಲಿಸುವುದೇ ಅಲ್ಲದೆ ಅವುಗಳನ್ನ ಕಡ್ಡಾಯವಾಗಿ ಆಚರಿಸುತ್ತಾ ಬಂದಿದ್ದೇವೆ. ಹೌದು, ಇಂತಹ ಕೆಲವು ವಿಚಾರಗಳನ್ನ ನಾನು ಇಂದು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಮುಖ್ಯವಾಗಿ ಪೂರ್ವಿಕರು ಹೇಳುವುದು ಸೂರ್ಯೋದಯಕ್ಕೆ ಸರ್ವರು ಎದ್ದೇಳುವುದು. ಹೌದು, ಮನೆಯ ಎಲ್ಲಾ ಪರಿವಾರದವರು ಸೂರ್ಯೋದಯಕ್ಕೆ ಮುನ್ನ ಎಚ್ಚೆತ್ತುಕೊಳ್ಳಬೇಕು ಎನ್ನುವುದು ಎಲ್ಲರಿಗೂ ತಿಳಿದ ವಿಷಯವೇ. ಆದರೆ ಇತ್ತೀಚೆಗೆ ಆ ಪದ್ಧತಿ ಕ್ರಮೇಣ ಮರೆಯಾಗ್ತಾ ಇದೆ. ಸೂರ್ಯೋದಯದ ಹೊತ್ತಿನಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಕ್ಕಳು ವಿದ್ಯಾಭ್ಯಾಸ ಮಾಡುವುದು ಬಹಳಷ್ಟು ಒಳ್ಳೆಯದು. ಅವರ ಜ್ಞಾಪಕ ಶಕ್ತಿ, ಅವರ ನೆನಪಿನ ಶಕ್ತಿ ಆ ಸಮಯದಲ್ಲಿ ವೃದ್ಧಿಯಾಗುತ್ತದೆ ಎಂದು ಹಿರಿಯರು ಹಾಕಿರುವ ಪರಿಪಾಟಿ ಅದು. ಅದಕ್ಕಾಗಿಯೇ ಹಿಂದೆ ಗುರುಕುಲದಲ್ಲಿ ಸೂರ್ಯೋದಯದ ಹೊತ್ತಿನಲ್ಲಿ ವೇದ ಪಠನೆಗಳು ನಡೀತಾ ಇತ್ತು. ಅದನ್ನ ನಾವು ಇಂದಿಗೆ ರೂಢಿಸಿಕೊಂಡ್ರೆ ನಮ್ಮ ಜೀವನದಲ್ಲಿ ದುರದೃಷ್ಟ ಹಿಂದೆ ಹೋಗಿ ಅದೃಷ್ಟ ನಮ್ಮದಾಗುತ್ತದೆ. ಮತ್ತೆ ನೋಡ್ತೀವಿ ನಾವು, ಕೆಲವು ಜನ ಬೆಳಗ್ಗೆ ಎದ್ದ ತಕ್ಷಣ ಅವಸರ, ಗಡಿಬಿಡಿ, ಗೊಂದಲ ಗೊಂದಲ. ಆದ್ರೆ ದೇವರು, ಪೂಜೆ, ಮನೆ ಸಾರಿಸೋದು ಅವೆಲ್ಲ ದೂರದ ಮಾತು. ಹೀಗಾಗಿ ಎದ್ದ ತಕ್ಷಣ ನಾವು ಬೆಳಗ್ಗೆ ಮಾಡಬೇಕಾದ ಕಡ್ಡಾಯವಾದ ಕೆಲಸಗಳನ್ನ ಮಾಡಿದ್ರೆ ಅದೃಷ್ಟ ಲಕ್ಷ್ಮಿ ನಮ್ಮನ್ನ ಒಲಿತಾಳೆ. ಮನೆ ಶುಭ್ರಗೊಳಿಸಿಕೊಳ್ಳುವುದು, ಅಂಗಳವನ್ನ ಶುಭ್ರಗೊಳಿಸಿ ಸಾರಿಸಿ ರಂಗವಲ್ಲಿಯನ್ನಿಡುವುದು, ಹಾಗೆಯೇ ಪೂಜಾ ಕೋಣೆಯನ್ನ ಶುಭ್ರಗೊಳಿಸಿ ಅಣೆ ಮಾಡಿಟ್ಟುಕೊಂಡು ಪೂಜೆಗೆ ದಿನವಲ್ಲದಿದ್ದರೂ ಶುಕ್ರವಾರ ಮಂಗಳವಾರ ಪೂಜೆಗಳನ್ನ ಮಾಡಿಕೊಳ್ಳುವುದು ನಮ್ಮ ಸಂಸ್ಕೃತಿ ಸಂಪ್ರದಾಯದ ಅಂಗವಾಗಿದೆ. ಹೀಗೆ ಮಾಡೋದ್ರಿಂದ ಎಲ್ಲಿ ಶುಭ್ರತೆ ಇರುತ್ತೋ ಅಲ್ಲಿ ಲಕ್ಷ್ಮಿ ನಲಿದಾಡುತ್ತಾ ತಾಂಡವ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಪರಿವಾರದವರಿಗೆ ಸುಖ, ಶಾಂತಿ, ನೆಮ್ಮದಿಯನ್ನ ನೀಡೋದ್ರಲ್ಲಿ ಯಾವ ಬಗೆಯ ಸಂದೇಹನೂ ಇಲ್ಲ. ಅದಕ್ಕೆ ಹಿರಿಯರು ಹಾಕಿಕೊಟ್ಟಿರುವ ಈ ಪದ್ಧತಿಗಳನ್ನ ನಾವು ಚಾಚು ತಪ್ಪದೆ ಪಾಲಿಸಲೇಬೇಕು. ಅಂತೆಯೇ ನೋಡ್ತೀವಿ, ಹಿರಿಯರು ಹೇಳ್ತಾರೆ ಯಾವಾಗ ಬೇಕಾದ್ರೆ ಅವಾಗ ಉಗುರುಗಳನ್ನ ಕತ್ತರಿಸಬಾರ್ದು ಅಂತ. ಹೌದು, ಉಗುರುಗಳನ್ನ ಇಷ್ಟ ಬಂದವಾಗ ಇಷ್ಟ ಬಂದ ರೀತಿಯಲ್ಲಿ ಕತ್ತರಿಸೋದ್ರಿಂದ ಅದು ದರಿದ್ರತನಕ್ಕೆ ಆಹ್ವಾನಿಸಿದಂತೆ ಎಂದು ಹೇಳುತ್ತಾರೆ ಹಿರಿಯರು. ಹಾಗೆಯೇ ಮುಖ್ಯವಾಗಿ ಸ್ನಾನ ಮಾಡೋದು ಕೂಡ, ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯೋದಯದ ಹೊತ್ತಿನಲ್ಲಿ ಸ್ನಾನ ಮಾಡಬೇಕು. ಆದ್ರೆ ಇತ್ತೀಚೆಗೆ ನಾವು ನೋಡ್ತೀವಿ, ಕೆಲವು ಜನ ಯಾವಾಗ ಸಮಯ ಸಿಗುತ್ತೋ ಆ ಸಮಯದಲ್ಲಿ ಸ್ನಾನಗಳನ್ನ ಮಾಡ್ತಾರೆ. ಆದ್ರೆ ಹೀಗೆ ಮಾಡುವುದು ದರಿದ್ರತನಕ್ಕೆ ನಾವು ಕರೆದು ಆಹ್ವಾನಿಸಿದಂತೆ. ಅದೃಷ್ಟ ನಮ್ದಾಗ್ಬೇಕಾದ್ರೆ ಹಿರಿಯರು ಹಾಕಿಕೊಟ್ಟ ವೇಳೆಯಲ್ಲೇ ನಾವು ಆ ಕೆಲಸಗಳನ್ನ ಮಾಡಿದ್ರೆ ಒಳ್ಳೆಯದು. ಸುಲಭವಾದ ಕೆಲವು ಪದ್ಧತಿಗಳನ್ನ ನಾವು ಪಾಲಿಸೋದ್ರಿಂದ ದುರದೃಷ್ಟವನ್ನ ಬಹುದೂರ ಓಡಿಸಬಹುದು, ಅದೃಷ್ಟವನ್ನ ನಮ್ದಾಗಿಸ್ಕೊಳ್ಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.